ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಸ್, ಇವತ್ತು ಡಿನ್ನರ್ ಪಾಲಿಟಿಕ್ಸ್ ಕುರಿತು ತಮ್ಮ ಜೊತೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಕಾಂಗ್ರೆಸ್ನ ಒಳಗಡೆ ಈ ಡಿನ್ನರ್ ಪಾಲಿಟಿಕ್ಸ್ ಯಾವ ರೀತಿಯ ಒಂದು ವಾತಾವರಣ ಸೃಷ್ಟಿಸ್ತು ಅನ್ನೋದು ಗೊತ್ತಿದೆ ನಮಗೆ. ಅದೇ ರೀತಿ ಬಿಜೆಪಿಯ ಒಳಗಡೆ ಕೂಡ ಇವತ್ತಿನ ವರದಿಯ ಪ್ರಕಾರ ಬಿಜೆಪಿಯ ಕೆಲವು ನಾಯಕರುಗಳೇನಿದ್ದಾರೆ, ಅವರು ಒಂದು ಖಾಸಗಿ ಹೋಟೆಲ್ನಲ್ಲಿ ಭೇಟಿ ಮಾಡಿ ಚರ್ಚೆ ಮಾಡಿದರು ಅನ್ನೋದು ಇದು ಕುತೂಹಲಕರವಾದ್ದು. ಇವೆರಡೂ ಬೆಳವಣಿಗೆಗಳು ಕೂಡ ಯು ಸಿ that ರಾಜ್ಯದ ರಾಜಕಾರಣದ ಮೇಲೆ ಒಂದಲ್ಲ ಒಂದು ರೀತಿಯ ಪ್ರಭಾವವನ್ನು ಬೀರ್ತದೆ. ನಾ ಇದ್ರ ಬಗ್ಗೆ ಮಾತನಾಡ್ತೀನಿ. Congress you see dinner meeting ಬಗ್ಗೆ ಮಾತನಾಡಿದ್ದೀನಿ. ನೀವು ಇನ್ನು ನನ್ನ ಯು ಸಿ ಪೇಜ್ಗೆ ಹೋಗಿ ನಾನು ಮಾತಾಡಿದ್ದನ್ನು ನೋಡ್ಬೋದು, ಹೇಗೆ ಕಾಂಗ್ರೆಸ್ನ ಒಳಗಡೆ ಸೊ ಡಿನ್ನರ್ ಮೀಟಿಂಗಿಗೆ ಪ್ರಾಹಿಬಿಟರಿ ಆರ್ಡರನ್ನು ಹೇಗೆ ಇಶ್ಯೂ ಮಾಡಿದ್ದಾರೆ ಅಂತ ಹೇಳಿದ್ದೀನಿ. In lighter way I discuss about that. So ಈ ಡಿನ್ನರ್ಗೂ ರಾಜಕಾರಣಿಗಳಿಗೂ ಇರೋ ಸಂಬಂಧ ಏನು, ಇದನ್ನು ಮಾತಾಡ್ಬಿಟ್ಟು ನಮ್ಮ ಸಬ್ಜೆಕ್ಟಿಗೆ ಹೋಗೋಣ. ನಾನು ಇಂಥ ಹಲವಾರು ಡಿನ್ನರ್ಗಳನ್ನು ನೋಡಿದ್ದೇನೆ. ಹಲವಾರು ಡಿನ್ನರ್ಗಳು, ಒಂದೆರಡಲ್ಲ, ಭಾಗವಹಿಸಿದ್ದೇನೆ ಕೂಡ ಒಬ್ಬ ಪತ್ರಕರ್ತನಾಗಿ. ಸೊ ಬಹಳ ಮೊದಲು ನೋಡಿದ್ದು ಅಂದರೆ ಜೆ.ಎಚ್. ಪಟೇಲ್ರವರು ಯು ಸಿ that ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವರ ಕೈ ತಪ್ಪಿ Bommai ಅವರಿಗೆ ಮುಖ್ಯಮಂತ್ರಿ ಮಾಡಿದ ದಿನ ನನಗೆ ನೆನಪಿದೆ, ಸೆಂಚುರಿ ಕ್ಲಬ್ನಲ್ಲಿ. ಸೊ ಅಲ್ಲಿ ತೀವ್ರ ರೂಪದ ಜಗಳ ಹತ್ಕೊಂಡು, ಯಾಕೆಂದರೆ ಡಿನ್ನರ್ ಮೀಟಿಂಗ್, ಅದು ಡಿನ್ನರ್ ಮೀಟಿಂಗ್ ಗೊತ್ತಲ್ಲ ನಿಮಗೆ, ಮರುದಿವಸ ಎಕ್ಸ್ಕ್ಯೂಸ್ ಕೂಡ ಇರುತ್ತೆ ಡಿನ್ನರ್ ಮೀಟಿಂಗ್ಗಳಿಗೆ. ಸೊ ಜೆ.ಎಚ್. ಪಟೇಲರ ಸಿಟ್ಟು ಬಂದ್ಬಿಟ್ಟು ಅಲ್ಲಿರೋ ಪ್ಲೇಟ್ಗಳನ್ನು ಕೃಷ್ಣನ ಚಕ್ರದ ರೀತಿ, ವಿಷ್ಣು ಚಕ್ರ ಅಂತಾರಲ್ಲ ಆ ರೀತಿ ಜುಯು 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 ಅಂತ ಹೆಗಡೆ ಕಡೆ ಬಾರಿಸಿದ್ರು, ಒಗೆದಿದ್ರು, ಡಗ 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 ಡಗ. ಭಾಳ ಸೀರಿಯಸ್ ಜಗಳಗಳು ಹತ್ಕೊಬಿಡ್ತು. ನಾನು ಅಂದ್ಕೊಂಡೆ ನಾಳೆ ಬೆಳಗ್ಗೆ ಯು ಸಿ ಹೆಗಡೆ ಮತ್ತು ಪಟೇಲರ ಮಾತೇ ಆಡಲ್ಲ ಅಂತ. ಸೆಂಚುರಿ ಕ್ಲಬ್ನಲ್ಲಿ ನಡೆದು ಅದಾದ ಮೇಲೆ ಮತ್ತೆ ಮರುದಿವಸದಿಂದ ಹಾಗೆ ಇದ್ದರು ಸ್ನೇಹದಿಂದ. ಇಂಥದ್ದೆಲ್ಲ ನಡೆಯುತ್ತೆ. ಹೀಗೆ ಇಂಥ ಡಿನ್ನರ್ ಪಾರ್ಟಿ ನಡೆಸುವುದಕ್ಕೆ ಕೆಲವರು ಮಹಾಶೂರರು ಇದ್ದಾರೆ. ಸೊ ನನ್ನ ಸ್ನೇಹಿತರಾದ ಉಮೇಶ್ ಕತ್ತಿ ಅಂತ, ಸೊ ಬಿಜೆಪಿಯಲ್ಲಿದ್ದರು, ಗೊತ್ತಿರಬೇಕು, ತೀರ್ಕೊಂಡಿದ್ದಾರೆ ಅವರು. ಹುಕ್ಕೇರಿ ಕ್ಷೇತ್ರದಿಂದ ಆಯ್ಕೆಯಾಗ್ತಿದ್ದರು. ಅವರು ಈ ಡಿನ್ನರ್ಗಳಿಗೆ ಬಹಳ ಮಶೂರ್ ಅಂತಾರಲ್ಲ ಹಂಗೆ ಅವರು. ಸೊ ಯೂಸ್ವಲಿ ಬನ್ನಿ ಸಂಜೆ ಊಟಕ್ಕೆ ಅಂತಂದರೆ ನಾನು ಭಾಳ ಸಂದರ್ಭದಲ್ಲಿ ಹೆದರ್ತಾ ಇದ್ದೆ ಹೋಗೋದಕ್ಕೆ. ಯಾಕಂದರೆ ಅದು 9 ಗಂಟೆಗೆ ಶುರುವಾದಂಥದ್ದು ಬೆಳಗಿನ ಜಾವ 3 ಗಂಟೆವರೆಗೆ ನಡೀತಿತ್ತು. ಡಿಫ್ರೆಂಟ್ ಆದ ಊಟ, ಗುಡ್ಡು, ಹಾಗೆ ಹೀಗೆ ಬೆಳಗಿನ ಜಾವದವರೆಗೆ ಅವರು ಗುಂಡು ಪಾರ್ಟಿಯನ್ನು ನಡೆಸ್ತಿದ್ರು. ಸೊ ನಾನು ಅದು ನಮಗೆಲ್ಲ ಬೆಳಗಿನ ಜಾವದವರೆಗೆ ಆಗಲ್ಲ. ಆ ಕಾಲದಲ್ಲಿ ನಾನು ಕುಡಿಯುವ ಕಾಲದಲ್ಲಿ, ನಾನು ಕುಡಿಯೋದನ್ನು ಬಿಟ್ಟು ಹಲವು ವರ್ಷಗಳು ಕಳೆದೋಗ್ಬಿಟ್ಟಿವೆ. ನಾನು ಕುಡಿಯಲ್ಲ, ಸ್ಪಷ್ಟಪಡ್ತೀನಿ. ಯಾಕಂದರೆ ಈ ಭಕ್ತರು ನನಗೆ ಭಾಳ ಜನ ಕುಡುಕ ಅಂತಾರೆ. Not at all. ನಾನು ಕುಡಿಬೇಕಾದ್ರೂ ಒಂದು ಡಿಸಿಪ್ಲಿನ್, ಒಂದು ಪೆಗ್ ವಿಸ್ಕಿ ಅಥವಾ 2 ಪೆಗ್ ವಿಸ್ಕಿ ಅಥವಾ ಒಂದು ಬಾಟ್ಲ್ ಬಿಯರ್, ಅದನ್ನ ಮೀರಿ ನಾನು ಯಾವತ್ತೂ ಕುಡದೇ ಇಲ್ಲ. ಸೊ ಅದನ್ನು ಬಿಟ್ಟು ಈಗ ಬಿಟ್ಬಿಟ್ಟೆ 5-10 ವರ್ಷ ಆಗೋಯ್ತು, ನನ್ನ ನೆನಪು ಇಲ್ಲ. ಎನಿವೆ, ಸೊ ಇದೇ ರೀತಿ ಕುಡಿತವನ್ನು ಎಂಜಾಯ್ ಮಾಡುವ ಇನ್ನೊಬ್ಬ ಪೊಲಿಟಿಷಿಯನ್ ಅಂದರೆ ಎಚ್ ವಿಶ್ವನಾಥ್ ಅವರು, ಮಾಜಿ ಸಚಿವರು. ಅವರು ಹಲವಾರು ಪಾರ್ಟಿಗಳಿಗೆ ಹೋಗಿದ್ದೇನೆ. ಅವರು ಒಟ್ಟು 12-1 ಗಂಟೆವರೆಗೆ ಮಾತು ಮಾತು ಮಾತು, ರಾಜಕಾರಣ ಚರ್ಚೆ. ಇನ್ನೊಂದೇನಾಗುತ್ತೆ ಅಂದರೆ, ರಾಜಕಾರಣಿಗಳು ಕುಡಿದಾಗ ಮಾತ್ರ ಮುಕ್ತವಾಗ್ತಾರೆ. ಮುಕ್ತ ಮುಕ್ತ ಮುಕ್ತ, ಯಾರನ್ನು ಬೈಬೇಕು ಯಾರು ಮಾಡಬೇಕು ಅನ್ನೋದು ಕುಡ್ದಾಗಲೇ ಬೈಬಿಡೋದು ಅವರು. ಮತ್ತು ಅವ್ರಲ್ಲಿ ಇನ್ನೊಂದು ಗುಣ ಇದೆ, ನೀವು ಅವ್ರ ಹತ್ರ ಮಾತನಾಡೋಕೆ ಹೋಗಿದ್ದೀರಿ ಪಾರ್ಟಿಗೆ, ನೀವು ಕುಡಿಯಲ್ಲ ಅಂತ ಅಂದರೆ ಬೈಬಿಡಲ್ಲ ಅವರು. ನೀವು ಅವ್ರ ಜೊತೆ ಕುಡಿದ್ರೆ ಮಾತ್ರ ರಾಜಕಾರಣಿಗಳು ಬೈಬಿಡ್ತಾರೆ. ನಾವು ಜಾಗರೂಕರಾಗಿ ಕೂತು ಅದನ್ನ ಕೇಳಿಸ್ಕೋಬೇಕು. ಅಂದರೆ ಬಿಟ್ವೀನ್ the lines ಪಾಲಿಟಿಕ್ಸ್ನಲ್ಲಿ ಏನು ನಡೀತು ಅಂತೆಲ್ಲ ಇದೆಯಲ್ಲ, ಅದು ಗೊತ್ತಾಗೋದು ಆವಳೆ ಸಂಜೆ ಪಾರ್ಟಿಗಳಲ್ಲಿ. ಸೊ ಈಗ ಹಲವಾರು ರಾಜಕಾರಣಿಗಳ ಜೊತೆ ಈ ಪಾರ್ಟಿಯನ್ನು ಕುಡಿದಿದ್ದೇನೆ ನಾನು. ಕಾಂಗ್ರೆಸ್, BJP ಎಲ್ಲ ಪಕ್ಷದವರು ನನಗೆ ಆತ್ಮೀಯರಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹೋಮ್ ಮಿನಿಸ್ಟರ್ ಆದಾಗ ಅವ್ರ ಮನೆಗೆ ಹೋಗಿದ್ದೀನಿ, ಕುಡಿದಿದ್ದೀನಿ, ಮಾಡಿದ್ದೀನಿ. ಸೊ ಅದೇ ರೀತಿ ಭಾಳಷ್ಟು ಜನ ನನಗೆ ಲೆಕ್ಕಕ್ಕೆ ಸಿಗದಿರುವಷ್ಟು ಜನ. ಸೊ ಅದರಿಂದ ಇದು ಈ ಒಂದು ಡಿನ್ನರ್ ಪಾರ್ಟಿ ಏನಿರುತ್ತೆ, ಡಿನ್ನರ್ ಏನಿರುತ್ತೆ, ಇದು ಕ್ಲಾಸಿಕ್ ಆಗಿದೆ. ಇನ್ನು ರಾಜಕಾರಣಿಗಳ ಡಿನ್ನರ್ ಪಾಲಿಟಿಕ್ಸಿಗೆ ಬರೋಣ. ಯೂಸ್ವಲಿ ಅವರು ಸಂಜೆ ಹೊತ್ತು ಕರೀತಾರೆ, ಯಾವುದೋ ಸ್ಟಾರ್ ಹೋಟ್ಲ್ನಲ್ಲಿ ಕೂತು ಚರ್ಚೆ ಮಾಡ್ತಾರೆ. ಸ್ವಲ್ಪ ಹೊತ್ತು ಕುಡಿದು ಕುಡಿದು ಕುಡಿದ ಮೇಲೆ ಎಲ್ಲರೂ ಮುಕ್ತರಾಗ್ಬಿಟ್ಟು ಚರ್ಚೆ ಮಾಡೋಕ್ಕೆ ಶುರು ಮಾಡ್ತಾರೆ. ತಮ್ಮ ರಾಜಕೀಯ ವೈರಿಗಳನ್ನ ಜಾಡ್ಸೋಕ್ಕೆ ಶುರು ಮಾಡ್ತಾರೆ. ನಿಮ್ಗೆ ಅನುಮಾನ ಬೇಕಾಗಿಲ್ಲ, ಈಗ ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ ಕರೆದ ಡಿನ್ನರ್ ಪಾರ್ಟಿ ಅಥವಾ ಇನ್ನೆಲ್ಲೋ ಅವರು ಡಿನ್ನರ್ ಪಾರ್ಟಿ ಏನಿದೆ ಅಲ್ಲಿ ಹೋದಾಗ ಅವ್ರ ಟಾರ್ಗೆಟ್ ಯಾರು ಅಂತ ನಾನು ಹೇಳಬೇಕಾಗಿಲ್ಲ, DK Shivakumar ಅವರೇ. DK ಅವರ ಟಾರ್ಗೆಟ್ ಯಾರು ಅಂದರೆ ಸಿದ್ದರಾಮಯ್ಯ ಅವ್ರ ಬೆಂಬಲಿಗರು. ಅದು ನಡೀತಾನೆ ಇರುತ್ತೆ, ಹೊರಗಡೆ ಇದು ಮಾಡ್ತಾರೆ, ಮರುದಿವಸ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತಾರೆ. All these things will happen in a politics. ಅದರಿಂದ ಈ ಒಂದು ಡಿನ್ನರ್ ಪಾಲಿಟಿಕ್ಸ್ ಏನಿದೆ, ಈ ಡಿನ್ನರ್ ಪಾಲಿಟಿಕ್ಸ್ ಹಲವಾರು ಸರ್ಕಾರಗಳನ್ನು ಕೆಡವಿದೆ, ನಡುಗಿಸಿದೆ, ಹಲವರ ಅಧಿಕಾರವನ್ನು ಕಸಿದುಕೊಂಡಿದೆ. ಸೊ ಅದರಿಂದ ಈ ಡಿನ್ನರ್ ಪಾಲಿಟಿಕ್ಸಿಗೆ ಬಹಳ ಭಾಳ ಶಕ್ತಿ ಇದೆ. Yadiyoorappa ನವರನ್ನ ಇಳಿಸೋ ಸಂದರ್ಭದಲ್ಲಿ ಎಷ್ಟು ಡಿನ್ನರ್ ಪಾರ್ಟಿಗಳು ನಡೆದವು, ಡಿನ್ನರ್ ಪಾಲಿಟಿಕ್ಸ್ ನಡೀತು ಅಂತ ಕೂತ್ಕೊಂಡು ಲೆಕ್ಕ ಮಾಡೋದು ಕಷ್ಟ. Yadiyoorappa ನವರು ಇದು ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ BJP 3 ಜನ ಮುಖ್ಯಮಂತ್ರಿಗಳ ಬದಲಾಗಬೇಕಾದ್ರೆ ಪ್ರತಿ ಸಂದರ್ಭದಲ್ಲೂ ನಡೆದದ್ದು ಡಿನ್ನರ್ ಪಾರ್ಟಿಗಳೇ. ಡಿನ್ನರ್ ಪಾರ್ಟಿಯಲ್ಲೇ ಚರ್ಚೆ, ತೀರ್ಮಾನಗಳು ನಡೆಯುವಂಥದ್ದು. ಸೊ ಈಗ ವಿಜೇಂದ್ರ ವಿರುದ್ಧ ಸಡ್ಡು ಹೊಡೆದಿರುವ ಗುಂಪೇನಿದೆಯಲ್ಲ, ಅವ್ರದ್ದು ಎಷ್ಟು ಡಿನ್ನರ್ ಪಾರ್ಟಿ ನಡೆದಿದ್ದೋ ಗೊತ್ತಿಲ್ಲ. ಸೊ ಪಾಲಿಟಿಕ್ಸ್ನ ಬೇಸಿಕ್ ಅವ್ರಿಗೆ ಮುಕ್ತವಾಗಿ ಮಾತನಾಡ್ಬೋದು ಅಂತ. ಡಿನ್ನರ್ ಪಾರ್ಟಿಗಳಲ್ಲಿ ಏನಾಗುತ್ತೆ, ಒಂದು ಮಾತನಾಡುವ ಮುಕ್ತವಾಗಿ ಮಾತನಾಡ್ತಿರ್ತಾರೆ. ಅದು ಹೇಳ್ತಾರೆ, ಏನೋ ಗುಂಡು ಮನುಷ್ಯನ ಪ್ರಾಮಾಣಿಕರ ಹಂಗೆ ಮಾಡತ್ತಂತೆ. ಅಂದರೆ ಒಳಗಡೆ ಇರೋದೆಲ್ಲ ಹೊರಗೆ ಬಂದ್ಬಿಡುತ್ತೆ. ಕೆಲವೊಮ್ಮೆ ಜಾಸ್ತಿ ಕುಡಿದ್ರು ಒಳಗಡೆ ಇರೋದು ಹೊರಗಡೆ ವಾಂತಿ ಆಗುತ್ತೆ, ಅದು ಬೇರೆ. ಸೊ ಒಂದು ಲಿಮಿಟ್ನಲ್ಲಿ ಕುಡಿದಾಗ ಅವನು ಮುಕ್ತನಾಗ್ತಾನೆ. ಎಲ್ಲವನ್ನ ಏನು ಹೇಳ್ಬೇಕು, ಯಾವುದೇ ಮುಚ್ಚು ಮೊರೆ ಇಲ್ಲದೆ ಆತ ಹೇಳ್ತಾನೆ. ಸೊ ನಮ್ಮ ಜೆ ಎಚ್ ಪಟೇಲ್ರು ನಾನು ಹೇಳಿದೆ ನಿಮ್ಗೆ, ಅವ್ರು ಹಂಗೆ ಇದ್ದರು. ಅವ್ರು ಯೂಸ್ವಲಿ ರಾತ್ರಿ ಮಾತ್ರ ಡಿನ್ನರ್ ಪಾರ್ಟಿ ಅಲ್ಲ, ಅವರು ಯು ಸಿ that ಉಳಿದ ಸಂದರ್ಭದಲ್ಲೂ ಅವ್ರು ಡಿನ್ನರ್ ಪಾರ್ಟಿಗಳು ಇರ್ತಿತ್ತು, ಡೇ ಟೈಮ್ ಕೂಡ. ಅದೇ ಡಿಫ್ರೆಂಟ್ ಕ್ಯಾರೆಕ್ಟರ್. ಹಾಗೇನೆ ಬೇರೆ ಬೇರೆ ಮುಖ್ಯಮಂತ್ರಿಗಳು ಇದ್ದರು, ಗುಂಡೂರಾವ್ ಇದ್ದರು, ಯು ಸಿ ಮೊಯ್ಲಿ ಇದ್ದರು, ಹೀಗೆ ಬೇರೆ ಬೇರೆ ಮುಖ್ಯಮಂತ್ರಿಗಳು, ಬಂಗಾರಪ್ಪನವರು ಇದ್ದರು. ಸೊ ಅವರೆಲ್ಲ ಅವರದ್ದು ವಿಧಾನಗಳು ಬೇರೆ ಇತ್ತು. ಸೊ ಬಂಗಾರಪ್ಪ ಗುಂಡು ಹಾಕ್ಬೇಕಾದ್ರೆ ಯೂಸಿಯಲಿ ಅವರು ವಿಸ್ಕಿಗೆ ಜೇನುತುಪ್ಪವನ್ನು ಸೇರಿಸ್ಕೊಳ್ತಿದ್ರು, ಅದೊಂದು ಡಿಫ್ರೆಂಟ್ ಟೇಸ್ಟ್ ಅವ್ರದ್ದು. ಸೊ ಬಂಗಾರಪ್ಪನವರು ಭಾಳ ಅದ್ಭುತವಾದ ಮನುಷ್ಯ. ಅವರು ಜೇನುತುಪ್ಪವನ್ನು ಹಾಕೋತಿದ್ರು, ಅದು ಯಾಕೆ ಗೊತ್ತಿಲ್ಲ ನನಗೆ. ಭಾಳ ಸಂದರ್ಭದಲ್ಲಿ ಆಶ್ಚರ್ಯ ಆಗಿದ್ದಿದೆ, ಏನು ಇವರು ಜೇನುತುಪ್ಪ ಹಾಕೊಂಡು ಕುಡಿತಾರಲ್ಲ. ಸೊ ಇಂಥದ್ರಲ್ಲಿ ನೀವು ಕುಡಿಯಲಿ ಕುಡಿದೇ ಇರಲಿ, ಡಿನ್ನರ್ ಪಾರ್ಟಿ ಇರಲಿ ಇರದೇ ಇರಲಿ, ಒಂದು ಸಮಚಿತ್ತವನ್ನು ಕಾಪಾಡಿಕೊಂಡು ಬರ್ತಾ ಇದ್ದವರು ಎಸ್ ಎಂ ಕೃಷ್ಣ ಅವರು. ನಾನು ಅವರು ಮುಖ್ಯಮಂತ್ರಿ ಸ್ಥಾನ ತಪ್ಪಿದ ದಿನ you see that West End ಹೋಟೆಲಲ್ಲಿ ನಾನು ಕರೆಸ್ಕೊಂಡ್ರು ಕೃಷ್ಣ ಅವರು. ನಾನು ಹೋಗಿದ್ದೆ ಅವತ್ತು. ಅವ್ರ ಕೈಯಲ್ಲಿ ವಿಸ್ಕಿ ಬಾಟ್ಲಿತ್ತು, ಸೊ ವಿಸ್ಕಿ ಗ್ಲಾಸ್ ಇತ್ತು. ನಾನು ಹೋಗಿ ಕೂತು ಕುಡಿದೆ, ಇನ್ನೇನು ಮಾತಾಡಿಲ್ಲ ಅವರು. ಸೊ ಗುಂಡೂರಾವ್ ಇನ್ನೊಂದು ರೀತಿ ಮಾಡ್ತಾಯಿದ್ರು. ಅವರಿಗೆ ಹೀಗೆ ನೋವು ಇನ್ನೊಂದು ಆದಾಗ, ಬೇಸರ ಆದಾಗ, ಸೋತಾಗ ಯು ಸಿ ಗುಂಡೂರಾವ್ ಹೋಗ್ಬಿಟ್ಟು ತಮ್ಮ ತಲೆಯನ್ನು ಗೋಡೆಗೆ ಚಪ್ಕೋತಾ ಇದ್ರು. ಅವರು ಚುನಾವಣೆಯಲ್ಲಿ ಏನೋ ಅವ್ರು ಬಿದ್ದರು ಮುಖ್ಯಮಂತ್ರಿ ಆಗಿದ್ದಾಗ, ಕಾಂಗ್ರೆಸ್ ಸರ್ಕಾರ ಹೋಯ್ತಲ್ಲ, ಅವತ್ತು ಕೂಡ ಅಷ್ಟೇ. ಅವರು ತಕ್ಷಣ ಅವರ PA ಹೇಳಿ ನನ್ನನ್ನು ಕರೆಸ್ಕೊಂಡ್ರು. ನಾನು ಹೋದೆ, ಮನೆ ಮಹಡಿ ಮೇಲಿದ್ದರು. ಅಲ್ಲೇ ಅವರು ತಮ್ಮ ತಲೆಯನ್ನು ಎತ್ತಿಬಿಟ್ಟು ಗೋಡೆಗೆ ಡಗ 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 ಅಂತ ಕುಟ್ತಾ ಇದ್ರು. ಸಾರ್ ಸಾರ್ ಅಂದೆ ನಾನು. ಆವಾಗ ಹಾಂ ಹಾಂ ಓ, ನಾನು ಸಿಟ್ಟು ಬಂದಾಗ ಈಗಲೇ ಸ್ವಲ್ಪ ಗೋಡೆಗೆ ತಲೆ ಕುಟ್ಕೋತೇನೆ ಬಿಡಿ, ನನಗೆ ವಯಸ್ಸಿದೆ, ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ. ಹೀಗೆ ಒಬ್ಬೊಬ್ಬರು ಪೊಲಿಟಿಷಿಯನ್ ಒಂದು ರೀತಿ ಇರುತ್ತೆ. ಈಗ BJPಗೆ ಬರ್ತೀನಿ ನಾನು. ಕಾಂಗ್ರೆಸ್ ಅಂತ ಹೇಳಿದೆ ನಾನು, ಕಾಂಗ್ರೆಸ್ ಡಿನ್ನರ್ ಪಾರ್ಟಿ ಏನೇನು ಆಯಿತು ಅನ್ನೋದು ಹೇಳಿದ್ದೀನಿ. BJPಗೆ ಪ್ರಾರಂಭ ಆಗಿದೆ. ಸೊ ವಿಜೇಂದ್ರ ಹೋಗ್ಬಿಟ್ಟು ಏನು ದೂರು ಕೊಟ್ಟು ಬಂದರು ಭಿನ್ನಮತೀಯರ ವಿರುದ್ಧ. ಅದೇ ರೀತಿ ಈಗ ಭಿನ್ನಮತೀಯರು ಅಂತ ಯತ್ನಾಳ್ ಅವರ ಗ್ಯಾಂಗ್ ಏನಿದೆ, ಯತ್ನಾಳ್ ಇರಲಿಲ್ಲ. ಸೊ ಉಳಿದವರೆಲ್ಲ you see that Ramesh Jarkiholi ಅವರು, ಕುಮಾರ್ ಬಂಗಾರಪ್ಪನವರು, ಇವರೆಲ್ಲ ಕೂಡ ಈಗ ದೆಹಲಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ ಪಕ್ಷದ ವರಿಷ್ಠರಿಗೆ. ಅದು ಸನ್ಮಾನ್ಯ ವಿಜಯೇಂದ್ರ ಅವರ ವಿರುದ್ಧ. ಅವರು ಎಲ್ಲರನ್ನೂ ಸೇರಿಸಿಕೊಂಡು ಹೋಗ್ತಾ ಇಲ್ಲ ಅನ್ನೋದೊಂದು ದೂರು. ಅದರ ಜೊತೆಗೆ ವಕ್ಫ್ ಹೋರಾಟದಲ್ಲಿ ತಾವು ಏನೇನು ಮಾಡಿದ್ದೀವಿ ಅನ್ನುವ ವರದಿಯನ್ನು ಕೂಡ ಅಮಿತ್ ಶಾ ಅವರಿಗೆ ಕೊಟ್ಟರಂತೆ. ಅಮಿತ್ ಶಾ ಅವರಿಗೆ ಅತೀವಾದ ಸಂತೋಷ ಆಗೋಯ್ತು. ಈ ವಕ್ಫ್ ಮುಸ್ಲಿಂ ಅಂದರೆ ಅವ್ರಿಗೆ ತುಂಬ ಸಂತೋಷ ಆಗುತ್ತೆ. ಮುಸ್ಲಿಮರು ಬಡ್ದಾಕಿದ್ರೆ ಅಂದರೆ ಇನ್ನೂ ಸಂತೋಷ ಆಗುತ್ತೆ ಗೊತ್ತಿಲ್ಲ, ಅಷ್ಟು ಸಂತೋಷ ಅವರಿಗೆ, ಅವರ ಬ್ಲಡ್ನಲ್ಲೇ ಅದಿದೆ. ಸೊ ಅದರಿಂದ ವಕ್ಫ್ ವಿರುದ್ಧ ಹೀಗೆ ಮಾಡಿದ್ದೀವಿ ಅಂತ ತುಂಬ ಸಂತೋಷ ಪಟ್ಬಿಟ್ಟು ಇದನ್ನು ತಾಲೂಕಾ ಮಟ್ಟದಲ್ಲೂ ಮಾಡಿ ನೀವು ಅಂದ್ರೆ ಅದನ್ನು ಕೇಳಿಸ್ಕೊಂಡು ಇವರು ಬಂದಿದ್ದಾರೆ. ಸೊ 40-45 ನಿಮಿಷಗಳ ಕಾಲ ಅವ್ರು ಮಾಡಿದ್ರು. ಇದೇ ಸಂದರ್ಭದಲ್ಲಿ ಪರ್ಯಾಯವಾಗಿ ಇನ್ನೊಂದು ಈ ಡಿನ್ನರ್ ಮೀಟಿಂಗ್ ನಡೀತು ಬೆಂಗಳೂರಿನಲ್ಲಿ. So this is quite interesting. BJPಯಲ್ಲಿ ಎರಡು ನೇರ ಗುಂಪುಗಳಿವೆ ನೋಡಿ. ಒಂದು ವಿಜಯೇಂದ್ರ ಅವರ ಗುಂಪು, ವಿಜಯೇಂದ್ರ Yadiyoorappa ಗುಂಪು. ಇನ್ನೊಂದು ವಿಜಯೇಂದ್ರ Yadiyoorappa ನವನ್ನು ವಿರೋಧಿಸುವ ರಮೇಶ್ ಜಾರಕಿಹೊಳಿ ಯತ್ನಾಳ್ ಅವರ ಗುಂಪು. ಇದರ ನಡುವೆ ಇನ್ನೊಂದು ಗುಂಪಿದೆ. ಹಾಗೆ ನೋಡಿದರೆ ಈ ಗುಂಪು ಯಡಿಯೂರಪ್ಪನವರಿಗಿಂತ ಇವರು ಯತ್ನಾಳ್ ಗುಂಪಿಗೆ ಹತ್ತಿರ ಅವರು. ಅದರಲ್ಲಿ Bommai ಅವರು ಸೇರಿದಂತೆ ಬಹಳಷ್ಟು ನಾಯಕರಿದ್ದಾರೆ. ಸೊ ಅವರು ಅವರಿಗೆ ಒಂದು ಯಡಿಯೂರಪ್ಪನವ್ರ ಬಗ್ಗೆ ಅಂಥದ್ದಿಲ್ಲ, ಯಾಕಂದರೆ Bommai ಅದ್ರ ಜೊತೆಗೆ ಸನ್ಮಾನ್ಯ ಸಾಮ್ರಾಟ್ರಂತೆ ಅವರು, ಅಶೋಕ ಸಾಮ್ರಾಟರು ಅವರು, ಹೀಗೆ ಇವರೆಲ್ಲ ಇದ್ದಾರೆ. ಇವರೆಲ್ಲ ಸೇರಿ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ರು ಅಂತ ವರದಿಯಾಗಿದೆ. So how to do it ಅಂತ. ಅದ್ರ ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದರು ಈಗ ಒಂದು ವಾರದ ಹಿಂದೆ. ಸೊ ನಾವು ರಾಜ್ಯ BJP ಅಧ್ಯಕ್ಷರನ್ನು ಆಯ್ಕೆ ಮಾಡುತ್ತೇವೆ ಅಂತ, ಇದು ಭಾಳ important. We are going to elect not select ಅಂತ. ಆ ಮೂಲಕ ಅವರು ಈಗ ಯಾರು ವಿಜಯೇಂದ್ರ ಇದ್ದಾರೆ ಅವ್ರನ್ನ select, is not elected, is not a elected president, only selected ಅನ್ನುವ ಮೆಸೇಜನ್ನು ಅವ್ರು ಕೊಟ್ಟಿದ್ದಾರೆ. ಅದರಿಂದ ಈಗ ಇಲೆಕ್ಟೆಡ್ ಅಧ್ಯಕ್ಷರು ಬರ್ತಾರೆಯೇ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅದರ ಜೊತೆಗೆ ಸೊ ಈ ಎಲ್ಲ ವಾತಾವರಣವನ್ನು ಗಮನಿಸಿದರೆ ರಾಜ್ಯ BJP ಅಧ್ಯಕ್ಷರ ಟೈಮ್ ಇದೆಯಲ್ಲ, ಅದೊಂಥರ ಲಿಮಿಟೆಡ್ ಆಗ್ತಿದೆಯಾ? Whether the BJP high command is going to change the president, ಈ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಯಾಕೆಂದರೆ ವಿಜಯೇಂದ್ರ ವಿರುದ್ಧ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರು ಬಾಯಿ ಮುಚ್ಚಿಸೋ ಕೆಲಸವನ್ನು BJP ವರಿಷ್ಠರು ಮಾಡಿಲ್ಲ.
ಸೊ Yadiyoorappa ವಿಜಯೇಂದ್ರ ಅವರು ಇನ್ನು ಸೋತು ಕೈ ಚೆಲ್ಲೋದೊಂದೇ ಬಾಕಿ. ಅವ್ರಿಗೆ ಕೆಲಸ ಮಾಡೋಕ್ಕೆ ಆಗಲ್ಲ. ಅವರೊಂದು ಮಾತಾಡಿದರೆ ಈ ಕಡೆ ಯತ್ನಾಳ್ ಒಂದು ಮಾತಾಡ್ತಾರೆ, ಅಪ್ಪ ಮಗ ಅಂತಾರೆ, ಕಾಸು ಹೊಡೆದ್ರು ಅಂತಾರೆ, ಅಲ್ಲಿ ಹೊಡೆದ್ರು ಅಂತಾರೆ, 2000 ಕೋಟಿ ಅಂತಾರೆ, ಅಲ್ಲೆಲ್ಲ ದುಡ್ಡು ಕೊಟ್ಟರು ಅಂತಾರೆ. ಪಾಪ ದುಡ್ಡು ಹೊಡೆದ್ರೆ ಬಿಟ್ಟರೆ ತಲೆ ಕೆಟ್ಟೋಗಲ್ವೇನ್ರಿ? ಪ್ರತಿದಿನ ಕೇಳಿಸ್ಕೊಂಡು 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 ಪಾರ್ಟಿ ನಡ್ಸೋಕ್ಕಾಗತ್ತಾ? ಸೊ ಇನ್ನಿಲ್ಲ ಅಂತೇಳಿ ಇವರೆಲ್ಲ ಶಸ್ತ್ರತ್ಯಾಗ ಮಾಡಬೇಕು ಅಷ್ಟೇ ಉಳ್ಕೊಂಡಿದ್ದೀವಿ ಇವರಿಗೆ. ಶಸ್ತ್ರತ್ಯಾಗ ಮಾಡಿ ಯಡಿಯೂರಪ್ಪನವ್ರು ಹೋಗಿ ಇದು ಶರ ಇದಿರುತ್ತಲ್ಲ, ಭೀಷ್ಮ ಮಲ್ಕತ್ತ ನೋಡಿ ಅಲ್ವಾ, ಯುದ್ಧ ಆದಮೇಲೆ ಭೀಷ್ಮ ಹೋಗ್ಬಿಟ್ಟು ಆ ಬಾಣಗಳ ಮಂಚ ಅದು ಅದ್ರ ಮೇಲೆ ಮಲಗ್ತಾನೆ. ಈಗ ಯಡಿಯೂರಪ್ಪನವ್ರನ್ನ ಅದೇ ರೀತಿ ಬಾಣಗಳ ಮಂಚದ ಮೇಲೆ ಮಲಗಿಸಲಾಗಿದೆ. ಅದು ಕೆಳಗಡೆ ಚುಚ್ಚುತ್ತೆ ಚುಚ್ಚುತ್ತೆ ಚುಚ್ಚುತ್ತೆ. ಸೊ ಭೀಷ್ಮ ಹಾಗೇ ಮಲ್ಕೊಂಡಿದ್ದಂತೆ. ಮಲ್ಕೊಂಡಿದ್ದು ಬಿಟ್ಟು ಎಸ್ ಏನಪ್ಪ ಹೆಂಗಾಯಿತು ಅಂತ ಆವಾಗ ಧೃತರಾಷ್ಟ್ರ ಯೋಚನೆ ಮಾಡ್ತಾ ಇದ್ನಂತೆ, ಏನೇ ಆಗಲಿ ಯುದ್ಧದಲ್ಲಿ ಸೋಲ್ಸ್ಬಿಟ್ಟು ನನ್ನ ಮಗ ದುರ್ಯೋಧನ ಗೆದ್ರೆ ಸಾಕು ಅಂತಿದ್ದಂತೆ. ಸೊ ಯಡಿಯೂರಪ್ಪನವರು ಈಗ ಶರಮ ಮಂಚದ ಮೇಲೆ ಮಲಗಿರುವಂತಹ ಭೀಷ್ಮ ಮತ್ತು ಅವರ ಮನಸ್ಥಿತಿ ಏನಿದೆಯಲ್ಲ ಅದು ಧೃತರಾಷ್ಟ್ರ ಮನಸ್ಥಿತಿ. ಏನಾದರೂ ಮಾಡಿ ಮಗನಿಗೆ ರಿಹ್ಯಾಬಿಲಿಟೇಟ್ ಮಾಡಿ ಅವ್ರು ಕೂಡಿಸ್ಬೇಕು ಅಂತ. ಬಟ್ ಅದು ಸಾಧ್ಯ ಆಗ್ತಾ ಇಲ್ವಾ? ಯಾಕೆಂದರೆ BJP ಒಳಗಡೆ ಮೂರು ಗುಂಪುಗಳನ್ನ ನೀವು ಲೆಕ್ಕ ಹಾಕಿ, ಒಂದು ಯತ್ನಾಳ್ ಗುಂಪು ಮತ್ತು ಮಧ್ಯದಲ್ಲಿರುವ Ashok and company, you see that Basavaraj Bommai and company, they are more powerful. ಅವರೀಗ ಡಿನ್ನರ್ ಮೀಟಿಂಗನ್ನು ಪ್ರಾರಂಭಿಸಿದ್ದಾರೆ. ಅಂದರೆ ನಿಜವಾಗಿ BJP ಒಳಗಿನ ಭಿನ್ನಮತ ಇದೆಯಲ್ಲ, ಅದು ಉಲ್ಬಣಗೊಳ್ಳುವ ಲಕ್ಷಣ. ಒಂದು ಕಡೆ ಕಾಂಗ್ರೆಸ್ನ ಡಿನ್ನರ್ ಪಾಲಿಟಿಕ್ಸ್, ಇನ್ನೊಂದು ಕಡೆ BJPಯ ಡಿನ್ನರ್ ಪಾಲಿಟಿಕ್ಸ್. ಇದ್ರಲ್ಲಿ ಮಜಾ ಏನು ಗೊತ್ತಾ? ಇವೆರಡು ಪಕ್ಷಗಳು ಡಿನ್ನರ್ ಪಾಲಿಟಿಕ್ಸ್ ಮಾಡ್ತಾ ಇದ್ದರೆ ಕುಮಾರಣ್ಣ ಡಿನ್ನರ್ ಪಾಲಿಟಿಕ್ಸ್ ಮಾಡಬೇಕಾಗಿ ಯಾಕೆ ಹೇಳಿ? ಆ ಪಾರ್ಟಿಯಲ್ಲಿ ಇರೋರು ಅವರು ಅಪ್ಪ ಮಗ ಡಿನ್ನರ್ ಮನೆಗೆ ಹೋದರೆ ಡಿನ್ನರ್, Devegowda ರ ಮನೆಗೆ ಕುಮಾರಣ್ಣ ಹೋಗಿ ಊಟ ಮಾಡಿದರೆ ಡಿನ್ನರ್ ಪಾರ್ಟಿ ಅಲ್ವಾ? ಆ ಪಾರ್ಟಿಯಲ್ಲಿ ರೇವಣ್ಣ ಆ್ಯಂಡ್ ಕಂಪ್ನಿ ಅವ್ರು ಬರ್ತಾರಾ ಇಲ್ಲ ಗೊತ್ತಿಲ್ಲ. ಸೊ ಕುಮಾರಣ್ಣ, ನಿಖಿಲ್, ಅನಿತಕ್ಕ ಅವ್ರ ಜೊತೆಯಾಗಿ ಊಟ ಮಾಡಿದ್ರೆ ಅದು ಡಿನ್ನರ್ ಪಾರ್ಟಿ ಅಲ್ವಾ? Devegowda ರ ಮನೇಲಿ ಇವರು, ಇವರ ಅಣ್ಣ ತಮ್ಮಂದಿರು ಎಲ್ಲ ಸೇರಿದ್ರೆ ಡಿನ್ನರ್ ಪಾರ್ಟಿ. ಬೇರೆಯವರು ಡಿನ್ನರ್ ಪಾರ್ಟಿ ಎಲ್ಲಿದೆ? ಅವರು ಸೇಫ್ ಅವರು. ಅದಕ್ಕೆ ರಾಜಕಾರಣ ಅನ್ನೋದು ಎಷ್ಟು ಸೇಫಾಗಿ ಇಟ್ಕೊಂಡಿದ್ದಾರೆ ಅಂದರೆ ಅಲ್ಲಿ ಭಿನ್ನಮತೀಯ ಚಟುವಟಿಕೆ ಬರೋಕ್ಕೆ ಸಾಧ್ಯ ಇಲ್ಲ. ಭಿನ್ನಮತೀಯ ಚಟುವಟಿಕೆ ನಡೆದರೆ ಅದು Devegowda ರ ಕುಟುಂಬದ ಒಳಗಡೆ ಆ ಭಿನ್ನಮತೀಯ ಚಟುವಟಿಕೆ ನಡೀಬೇಕು. Devegowda ರ ಎದುರು ಭಿನ್ನಮತೀಯ ಚಟುವಟಿಕೆ ಮಾಡೋಕ್ಕೆ ಯಾರೂ ಇಲ್ಲ. ಆದ್ದರಿಂದ JDS clear ಆಗಿದೆ, ನೋ ಭಿನ್ನಮತೀಯ ಚಟುವಟಿಕೆ, no dinner politics. So BJP ಮತ್ತು ಕಾಂಗ್ರೆಸ್ ಇದನ್ನು ಫಾಲೋ ಮಾಡಬೇಕು. ಅವರು ಏನು ಮಾಡಬೇಕು? ಒಂದೇ ಕುಟುಂಬದ ಮಾಡಿ ನನ್ನ ಮಗಂದು ಪಕ್ಷ ಅಂದರೆ ಕುಟುಂಬ, ಕುಟುಂಬ ಅಂದರೆ ಪಕ್ಷ, ಮಾರ ಗೋಲಿ ಕಾಂಗ್ರೆಸ್ JDS ಮಾಡಿ ಮತ್ತು ಅದನ್ನ ಮಾಡಿಬಿಟ್ಟು ನೀವು ಭಿನ್ನಮತೀಯ ಚಟುವಟಿಕೆಯನ್ನು ನೀವು ಆರಿಸ್ಬಿಡಿ, ತೊಳೆದು ಹಾಕ್ಬಿಡಿ. That is the best way of doing things. ನೋಡೋಣ, ಎನಿವೆ ಈ ಡಿನ್ನರ್ ಪಾಲಿಟಿಕ್ಸ್ ಎಲ್ಲಿಗೆ ಹೋಗುತ್ತೆ, ಯಾರ್ಯಾರು ಉರುಳ್ತಾರೆ, ಯಾರು ಮುಳುಗ್ತಾರೆ, ಯಾರು ಹಾರ್ತಾರೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಯಾರು ಚಾಕು ಹಾಕ್ತಾರೆ, ಯಾವ ಪಕ್ಷ ಮುಳುಗೋಗುತ್ತೆ, ಯಾವ ಪಕ್ಷ ಎಲ್ಲ ಎದ್ಕೊಳ್ಳುತ್ತೆ, ಎಲ್ಲವನ್ನ ನೋಡೋಣ. ಅದು ನೋಡ್ತಾ ನೋಡ್ತಾ ನಾನು ನಿಮಗೆ ತಿಳಿಸ್ತೀನಿ ತಮಗೆ. ಎನಿವೆ ಎಲ್ಲರಿಗೂ ಒಂದು ದಿನ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಸದಾ ಇರಲಿ. ಎಲ್ಲರಿಗೂ ಶುಭ ದಿನ.